ಊಟ ಆಯ್ತು.
ನೀವು ಎಷ್ಟು ವರ್ಷ ಆಯಿತು ಈ ಅಂಗಡಿನ ಸ್ಟಾರ್ಟ್ ಮಾಡಿ?
ಟೀ ಮಾಡ್ತಾವ್ರೆ ಅಂಕಲ್ ನೀನು.
ಒಂದು 23 ವರ್ಷ ಆಯ್ತು.
23 ವರ್ಷ ಆಯ್ತು ಈ ಅಂಗಡಿನ ಸ್ಟಾರ್ಟ್ ಮಾಡಿ. ಅಂಗಡಿ ಓಪನಿಂಗ್ ಟೈಮಿಂಗು ಮತ್ತು ಕ್ಲೋಸಿಂಗ್ ಟೈಮಿಂಗ್ ಏನು?
ಅಂಗಡಿ ಓಪನಿಂಗ್ 5 o'clock.
ಹಾಂ
ಮಾರ್ನಿಂಗ್.
ಬೆಳಿಗ್ಗೆ 5 o'clock, ಮಾರ್ನಿಂಗ್.
ಹಾಂ.
ಈ ಕಡೆ ನೋಡ, ಹಾ, ಈ ಕಡೆ ಮುಖ ನೋಡ.
ಸಂಜೆ 11:30.
ಅಂದರೆ ಮಾರ್ನಿಂಗ್ 5 o'clock open ಮಾಡಿ ಸಂಜೆ 11:30ಗೆ ಕ್ಲೋಸ್ ಮಾಡ್ತೀರಾ. ಅಂದರೆ ನೀವು ಇಲ್ಲಿ ಅಂಗಡಿನ ಓಪನ್ ಮಾಡಿ ಒಂದು 25 ವರ್ಷ ಆಗಿದೆಯಾ?
23 ವರ್ಷ ಆಗಿದೆ.
23 ವರ್ಷ ಆಗಿದೆ. ಸೊ ಅಂಗಡಿಯಲ್ಲಿ ಏನಾದರೆ ಪ್ರಾಬ್ಲಮ್ಮು ಮತ್ತು ಅಂಗಡಿ ಅವರಿಗೆ ಏನಾದರೆ ಪ್ರಾಬ್ಲಮ್ಮು ಬೇರೆಯವ್ರು ಕೊಡೋದಾಗಿರ್ಬೋದು ಅಥವಾ ನಿಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಏನಾದರೂ ಆಗಿದೆಯಾ?
ಹ್ಞೂ, ಏನು ಆಗಿಲ್ಲ.
ಇದುವರೆಗೂ ಏನಾಗಿಲ್ಲ. ಅಂದರೆ ಕಸ್ಟಮರ್ಸು ಕಾಸು ಕೊಡ್ದಿರ ಹೋಗೋದು, ಹಿಂಗೆ ಮಾಡೋದು, ಹಾಗೆ ಏನು ಪ್ರಾಬ್ಲಮ್ಸ್ ಆಗಿಲ್ಲ?
ಎಲ್ಲ ಸಣ್ಣ ಪುಟ್ಟ ಇರುತ್ತೆ.
ಸಣ್ಣ ಪುಟ್ಟ ಇರುತ್ತೆ ಹಂಗೆ.
ಹಾಂ,
ಆ ಥರ ಏನು ಅಂಥದ್ದೇನಾಗಿಲ್ಲ.
ಅಂಥದ್ದೇನು ದೊಡ್ಡದಾಗಿಲ್ಲ, ಸಣ್ಣ ಪುಟ್ಟ ಇರುತ್ತೆ. ನೀವು 2019ರಲ್ಲಿ ಕೋವಿಡ್ ಬಂತು.
ಹ್ಞೂ,
ಕೋವಿಡ್ ಬಂದಿದ ತಕ್ಷಣ ಲಾಕ್ಡೌನ್ ಮಾಡಿದ್ರು.
ಹೌದು.
ಸೊ ಅವಾಗ ಕೆಲಸ ಇಲ್ಲ, ಅಂಗಡಿ ತೆಗಿಯಂಗಿಲ್ಲ, ಏನಿಲ್ಲ. ಸೊ ಅವಾಗ ಜೀವನ ಹೆಂಗೆ ನಡೀತಾ ಇತ್ತು ನಿಮ್ಮದು?
ಆವಾಗ ನಾವು ಸ್ವಲ್ಪ ಸ್ವಲ್ಪ ಟೈಮಲ್ಲಿ ಅಂಗಡಿ ಓಪನ್ ಮಾಡಿ ಹೆಂಗೋ ರೊಟೇಷನ್ ಮಾಡಿ ವ್ಯಾಪಾರ ಜೀವನಕ್ಕೇನೋ ಒಂದು ದಾರಿ ಮಾಡ್ಕೊಂಡಿದ್ವಿ.
ಹ್ಞೂ. ಹಾಗೆ ಸ್ವಲ್ಪ ಸ್ವಲ್ಪ ಅಂಗಡಿನ.
ತುಂಬ ತುಂಬ ಕಷ್ಟ ಆಯಿತು, ಅದು ಬಿಡ್ತಾ ಇಲ್ಲ.
ಹಾಂ
ಆದರೂ ಸ್ವಲ್ಪ ಸ್ವಲ್ಪ ತೆಗೆದು ನಮ್ಮ ಜೀವನಕ್ಕೇನೋ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು.
ಹಾಂ. ಆದರೆ ಇವಾಗ ಒಂದು ದಿನ ಪೂರ್ತಿ ತೆಗೆಯೋ ಟೈಮಲ್ಲಿ ನೀವು ಅರ್ಧ ಅರ್ಧ ಗಂಟೆ ಹಂಗಂಗೆ,
ಅರ್ಧ ಅಂತ ಇಲ್ಲ, ಒಂದು ಅರ್ಧ ಗಂಟೆ ಬೆಳಿಗ್ಗೆ, ಅರ್ಧ ಗಂಟೆ ಸಂಜೆ, ಅರ್ಧ ಗಂಟೆ.
ಒಳ್ಳೆ ಅರ್ಧ ಅರ್ಧ ಗಂಟೆ ಅಂಗಡಿ ತೆಗೆದು ಏನೋ ಒಂದು ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ರಿ ನೀವು. ನೀವು ಎಷ್ಟು ಓದಿದ್ದೀರಾ?
ನಾವೊಂದು SLC ಓದಿದ್ವಿ.
SSLC ಓದಿದ್ದೀರಾ. ನೀವೇನಾದರೆ ತುಂಬ ಜಾಸ್ತಿ ಓದ್ಬಿಟ್ಟು, ಅಂದರೆ ಜಾಸ್ತಿ ಓದಿ ನೀವು ಇದೇ ಕೆಲಸ ಮಾಡ್ತೀರಾ ಅಥವಾ ಈ ಕೆಲಸನ ಬಿಟ್ಟು ಬೇರೆ ಏನಾದರೆ ನಿಮ್ಮ ಲೈಫ್ನ ಡಿಫ್ರೆನ್ಸ್ ಆಗಿ ಲೀಡ್ ಮಾಡ್ತೀರಾ ನೀವು?
ಹ್ಞೂ ಹ್ಞೂ. ಅದು ಹೇಳಕ್ಕ ನಮ್ಮ ಮನೇಲಿ ಏನು
ಆದರೆ ಇವಾಗ ಒಂದು ಎಕ್ಸಾಂಪಲ್ ಇಟ್ಕೊಳ್ಳಿ, ನೀವೇನು ತುಂಬ ಓದ್ಬಿಟ್ಟಿದ್ದೀರಾ, ನೀವು ಓದ್ಬಿಟ್ಟು ಇದು ಏನೋ ಫುಲ್ಲು ಡಿಫ್ರೆಂಟಾಗಿ ಬೇರೆ ಕಡೆ ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ, ಆ ಥರ ಏನಿಲ್ಲ.
ಹಾಂ,
ನಮ್ಗೆ ಬದುಕಬೇಕು, ಒಂದು ಮಟ್ಟಕ್ಕೆ ಬೆಳಿಬೇಕಂದ್ರೆ ಯಾವ ಕೆಲಸ ಬೇಕಾದ್ರೂ ಮಾಡ್ತೀವಿ.
ಒಂದು ಮಟ್ಟಿಗೆ ಬೆಳಿಬೇಕು.
ಒಂದು ಬೆಳಿಬೇಕಂದ್ರೆ ನಾವು ಕಷ್ಟಪಟ್ಟು ಇನ್ನೊಬ್ಬರ ದುಡ್ಡು ನಾವು ಆಸೆ ಪಡಲ್ಲ.
ಹ್ಞೂ.
ನಾವು ಕಷ್ಟಪಟ್ಟು ಕೆಲಸ ಮಾಡಿ ಬದುಕ್ತೀವಿ.
ಒಟ್ಟಿನಲ್ಲಿ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಬದುಕಿದ್ರೆ ನೆಮ್ಮದಿ.
ಬದುಕ್ತೀವಿ. ಹಾಂ, ನೆಮ್ಮದಿ ಅಷ್ಟೇ.
ಸೊ ಎಜುಕೇಷನ್ ಏನು ಇದಕ್ಕೇನು ಬೇಕಾಗಿಲ್ಲ ಅಂತ.
ಏನಿಲ್ಲ. ಏನ ಎಜುಕೇಶನ್ ಬಗ್ಗೆ ಹೇಳೋದಿಲ್ಲ. ನಮ್ಮ ಮಗನಿಗಾರು ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಅವ್ನು ಇಂಜಿನಿಯರ್ ಓದಿದ್ದಾನೆ ಇವಾಗ. ಅವನು ಇವತ್ತು ಕಸ ಗುಡಿಸ್ತಾನೆ, ಲೋಟ ತೊಳಿತಾನೆ, ಲೋಟ ಎತ್ತಾನೆ, ಎಲ್ಲ ಕೆಲಸ ಮಾಡ್ತಾನೆ.
ಹಾಂ. ಇಂಜಿನಿಯರ್ ಓದಿದ್ರು ನಿಮ್ಮ ಮನೆ ಕೆಲಸ ಎಲ್ಲ ಅವ್ರು ಮಾಡ್ತಾರೆ, ಅಂಗಡಿ ಕೆಲಸ.
ಮನೆ ಕೆಲಸ ಅಲ್ಲ, ಅಂಗಡಿ ಕೆಲಸನೇ. ನಾಲ್ಕು ಜನದ ಮುಂದೆ ಒಂದು ಕಸನೂ ಗುಡಿಸ್ತಾನೆ, ಲೋಟನೂ ತೊಳಿತಾನೆ, ಕೆಲಸನೂ ಮಾಡ್ತೀವಿ.
ಹಾಂ ಹಾಂ.
ನಮ್ಮ ಮಕ್ಳಿಗೂ ಇದರಿಂದ ನಾವು ಬದುಕಿದ್ದು, ಇದೇ ಥರ ನಾವು ಬೆಳ್ಕೊಂಡು ಬಂದಿದ್ದು, ಗ್ಲಾಸ್ ಇದು ಮಾಡಿ ಈ ಥರ ವ್ಯಾಪಾರ ಮಾಡೀನಿ ಅಂತ ತೋರಿಸ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮಕ್ಕಳ ಭವಿಷ್ಯ ಮತ್ತು ನಿಮ್ಮ ಭವಿಷ್ಯ ಮುಂದೆ ಈ ಥರ ಇರಬೇಕಂತ ಒಂದು ಕನ್ಸು ಕಾಣ್ತೀರಲ್ಲ, ಯಾವ ಥರ ಕನ್ಸು ಕಾಣ್ತೀರಾ?
ಹ್ಞೂ ಹ್ಞೂ, ಹೌದು, ಕನಸು ಕಾಣುತ್ತೆ. ಆದರೂ ಎಷ್ಟಂದ್ರು ನಮ್ಮ ಮಕ್ಕಳದ್ದು ತುಂಬ ಚೆನ್ನಾಗಿ ಬೇರೆ ಥರ ಇರ್ಬೇಕಂತ ಆಸೆ ಇದೆ.
ಆದರೆ ಮುಂದಕ್ಕೆ ನಾವು ಈ ಥರ ನಮ್ಮ ಮಕ್ಳು ಹಿಂಗಿರ್ಬೇಕು, ನಮ್ಮ ಜೀವನ ಎಲ್ಲ ಹಿಂಗಿರ್ಬೇಕು. ಅಲ್ಲ, ಯಾವ್ದು ಹೇಳಿ, ಒಂದೆರಡು ಹೇಳಿ, ಒಂದೆರಡು ಲೈನ್.
ಯಾವ ಥರ ಅಂದರೆ ಮಕ್ಕಳೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ ತುಂಬ ಆಸೆ ಇದೆ.
ದೊಡ್ಡ ಮಟ್ಟದಲ್ಲಿ
ನಮ್ಮ ಥರನೇ ಇದೆ. ತುಂಬಾ ರಿಸ್ಕ್, ಒಂದೊಂದ್ಸಲ ತುಂಬಾ ಬೇಜಾರಾಗುತ್ತೆ. ಕಷ್ಟ, ಈ ಕಷ್ಟ ಯಾರಿಗೆ ಬೇಡ. ಒಂದೊಂದ್ಸಲ ಅವರು ಇವರು ಗಲಾಟೆ, ವ್ಯಾಪಾರದಲ್ಲಿ ತುಂಬಾ ರಿಸ್ಕ್ ಇರುತ್ತಲ್ಲ. ಈ ಥರ ಏನಕ್ಕಪ್ಪ, ನಮ್ಮ ಮಕ್ಕಳೊಂದು ದೊಡ್ಡ ಮಟ್ಟದ ಬೆಳೆದಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ನೀವು ಈ ಅಂಗಡಿ ತೆಗ್ದಿದ್ದೀರಲ್ಲ, ಈ ಅಂಗಡಿ ತೆಗೆದು ಇಲ್ಲಿ ಕೆಲಸ ಎಲ್ಲ ಮಾಡ್ತಿದ್ದೀರಲ್ಲ, ಓ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ ಅಂತ ಒಂದು ನಿಮಗೆಲ್ಲ ಒಂದು ಹೆಮ್ಮೆ ಇರುತ್ತೆ, ಅಂದರೆ ಒಂಥರ ಪ್ರೌಡ್ ಫೀಲಿಂಗ್ ಇರುತ್ತೆ. ಈ ಅಂಗಡಿಯಲ್ಲಿ ಯಾವ ವಿಷಯ ನಿಮಗೆ ಒಂಥರ ಪ್ರೌಡ್ ಫೀಲಿಂಗ್ ಕೊಡುತ್ತೆ?
ನಮಗೆ ಕಾಫಿ ಟೀನೇ ಜಾಸ್ತಿ.
ಏನೇ ಕಾಫಿ ಟೀ?
ಹಾ,
ಕಾಫಿ ಟೀ, ಓ ಸಖತ್ತಾಗಿ ಮಾಡ್ತೀನಿ, ಸಖತ್ತಾಗಿ ಕಸ್ಟಮರ್ ಬರ್ತಾರೆ, ಇಷ್ಟಪಡ್ತಾರೆ.
ನಮ್ಮ ಕಸ್ಟಮರ್ ಚೆನ್ನಾಗಿ
ನಾವು ಮತ್ತೆ ಏನಂದ್ರೆ, ನಾವು ಹೆಂಗಿದ್ರು, ಚೆನ್ನಾಗಿ ಮಾಡಿದ್ರು, ಹೆಂಗಿದ್ದಿದ್ರು ನಾವು ಇಲ್ಲಿ ಬದುಕ್ತೀವಿ. ನಾಲ್ಕು ಜನ ಹತ್ರ ಸಹಿ ಅನ್ಸ್ಕೊಂಡಿದೀವಿ, ಹೋಗಪ್ಪ ಅಂತ ಹೇಳ್ಸ್ಕೊಂಡ ನಾಲ್ಕು ಜನ ಮೆಚ್ಚುಗೆ ಪಡ್ಕೊಂಡಿದ್ದೀವಿ. ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಮನುಷ್ಯರಂತ. ಅದೇ ನಮಗೊಂದಿದೆ.
ಸೂಪರ್. ಇನ್ನೊಂದು ನಿಮಗೆ ಗೌರ್ಮೆಂಟ್ ಕಡೆ, ಸಾರಿ, ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಏನಾದರೆ ಲೈಕ್ ಹಣದ ಸಹಾಯ ಆಗಿರ್ಬೋದು ಅಥವಾ ನಿಮ್ಗೆ ಏನಾದರೆ ಸಪೋರ್ಟ್ ಕೊಡೋ ಥರ ಅಂಗಡಿಗೆ ಈ ಥರ ಏನಾದರೆ ಮಾಡಿದಾರಾ?
ಯಾರು ಮಾಡಿಲ್ಲ.
ಯಾರು ಮಾಡಿಲ್ಲ. ನಿಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಹಾರ್ಡ್ ವರ್ಕ್ ಮಾಡಿ ನೀವು ಇಲ್ಲಿ ಇಷ್ಟು ಮಟ್ಟಿಗೆ ಬೆಳೆದಿದ್ದೀರ. ಅಕಸ್ಮಾತ್ ಇವಾಗ ನಿಮಗೆ 1 ಲಕ್ಷ ಕೊಡ್ತೀನಿ ಅನ್ಕೊಳ್ಳಿ, ಆ 1 ಲಕ್ಷನ ನೀವು ಯಾವ ಥರ ಬಳಸ್ಕೋತೀರಾ?
ಯಾವ ಥರ ಬಳಸ್, 1 ಲಕ್ಷ ಕೊಟ್ಟರೆ ನಾವು ಇನ್ನೊಬ್ರದ್ದು ತಗೊಂತ ಇಲ್ಲ, ನಾವು ಬಳಸ್ಕೊಂಡು.
ಹೇಳಿ ಹಂಗೆ, ಫಾರ್ ಎಕ್ಸಾಂಪಲ್ 1 ಲಕ್ಷ ಇದೆ ಅಂದ್ರೆ ನಿಮ್ಮ ಅಂಗಡಿನ ಯಾವ ಥರ ನೀವು ಏನು ಮಾಡ್ತೀರಾ ಮತ್ತೆ ನಿಮ್ಮ ಜೀವನಕ್ಕೆ ಯಾವ ಥರ ಯೂಸ್ ಮಾಡ್ತೀರಾ?
ನಾವು ಇನ್ನೊಬ್ರ ದುಡ್ಡು ಆಸೆನೇ ಪಡಲ್ಲ. ನಾವೇ ಯಾರು ಕೊಟ್ಟದ್ದು ನಾವು ತಗೊಳ್ಳೋದು ಇಲ್ಲ.
ಫಸ್ಟ್ ಆಫ್ ಆಲ್ ದುಡ್ಡು ಬರ್ತಿದೆ ಅಂತಂದ್ರೆ ನಾವು ಕಷ್ಟಪಟ್ರೆ ಮಾತ್ರ ನಾವು ತಗೊಂತೀವಿ,
ನಾವು ತಗೊಂತೀವಿ. ಇನ್ನೊಬ್ರ ದುಡ್ಡು ನಮ್ಗೆ ಆಸೆನೇ ಇಲ್ಲ.
ಅಕ್ಕ, ಫಸ್ಟ್ ಟೈಮ್ ಅಕ್ಕ ಎಲ್ರಿಗೂ ಈ ಥರ ಕ್ವಶನ್ ಕೇಳಿದ್ದೆ, ಇದಕ್ಕೆ ನೀವು ಡಿಫ್ರೆಂಟ್ ಆಗಿ ಆನ್ಸರ್ ಮಾಡಿದ್ರೆ ಆಕ್ಚುಲಿ ಫಸ್ಟ್ ಟೈಮ್ ಮಾತ್ರ. ಅಕ್ಕ, ಈಗ ನಮ್ಮಂತ ವಿದ್ಯಾರ್ಥಿಗಳು ಇವಾಗ ನಾವು ಬಂದು ಇಲ್ಲಿ ಮಾತಾಡ್ತಾ ಇದ್ರೆ ನಮ್ಗೆ ಏನಾದರೂ ಒಂದು ಒಳ್ಳೆ ಮಾತು ಹೇಳ್ಬೇಕು ಅಂತ ಅನ್ಸಿದ್ರೆ ನೀವು ಏನು ಮಾತು ಹೇಳಕ್ ಇಷ್ಟಪಡ್ತೀರಾ?
ನೀವು ನಮ್ಮ ಥರನೇ ಕಷ್ಟಪಟ್ಟು ಒಂದು ಒಳ್ಳೆ ನೆಲೆಯಲ್ಲಿ ನಿಂತ್ಕೊಳ್ಳಿ, ಮುಂದುವರಿನಿ. ನಮ್ಮ ಜೀವನದಲ್ಲಿ ತುಂಬ ನಾವು ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ. ಅದೇ ಥರ ನೀವು ಕಷ್ಟ ಎಲ್ಲ ಹೆದರ್ಕೊಳ್ಬಾರ್ದು, ಮುನ್ನುಗ್ಗಿ ಹೋಗ್ತಾ ಇರ್ಬೇಕು.
ಸೊ
ನನ್ನ ಮಕ್ಕಳಿಗೂ ಅದೇ ಹೇಳ್ತೀನಿ ನಾನು, ನಿಮಗೂ ಅದೇ ಹೇಳ್ತೀನಿ.
ಕಷ್ಟನ ನೋಡ್ಕೊಂಡಿರ ಇದು ಕಷ್ಟನ ನೋಡ್ಕೊಂಡು ಕಷ್ಟ ನೋಡ್ಕೊಂಡು ಎದುರ್ಕೊಂಬಾರ್ದು, ಆ ಕಷ್ಟನ ನಾವು ಎದುರಿಸ್ಕೊಂಡು ಹಾರ್ಡ್ ವರ್ಕ್ ಮಾಡ್ಕೊಂಡು ಮುಂದೆ ಬರಬೇಕು ಅಂತ ಅಕ್ಕ ಹೇಳ್ತಾ ಇದ್ದಾರೆ.
ನಾವು ತುಂಬಾ ಕಷ್ಟ ಕಂಡೇ ಬಂದಿದ್ದೀವಿ.
ಸೊ ಈ ಥರ ಯಾರು ಚೆನ್ನಾಗಿ ಹೇಳಿರ್ಲಿಲ್ಲ, ನೀವು ತುಂಬ ಅದ್ಭುತವಾದಂಥ ಮಾತುಗಳನ್ನ ಹೇಳಿದ್ದೀರಾ. ಸೊ ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದ ತುಂಬ.
ಇದು ನಮ್ಮ ಅಂಕಲ್.
ಈ ಒಂದು ಇಂಟರ್ವ್ಯೂಗೆ ನೀವು ಇಬ್ಬರು ಸಪೋರ್ಟ್ ಮಾಡಿದ್ದೀರಾ, ಚೆನ್ನಾಗಿ ಸಾಥ್ ಕೊಟ್ಟಿದ್ದೀರಾ. ಕೆಲವೊಂದು ಕಡೆ ಹೋಗಿ ಮಾತಾಡೋಣ ಅಂದರೆ ಇಲ್ಲಪ್ಪ ಟೈಮ್ ಇಲ್ಲ, ಸ್ವಲ್ಪ ಕೆಲಸ ಇದೆ, ಇಲ್ಲಪ್ಪ ನಂಗೆ ಇಷ್ಟ ಆಗಲ್ಲ, ಈ ಥರ ಎಲ್ಲ ಹೇಳಿದ್ದಾರೆ. ಬಟ್ ನೀವಿಬ್ಬರು ಕೋಪ್ರೇಟ್ ಮಾಡಿದ್ದೀರಾ. ಸೊ ನೀವು ಈಗ ನೀವೇನು ಮಾತಾಡಿದ್ದೀರಾ ಆ ವಿಡಿಯೋನ ತುಂಬ ಜನ ವಿದ್ಯಾರ್ಥಿಗಳು ನೋಡ್ತಾರೆ. ನೋಡ್ಬಿಟ್ಟು ಅವ್ರಿಗೆ ಜೀವನದಲ್ಲಿ ಏನು ಮಾಡಬೇಕು, ಯಾವ ಥರ ಇರಬೇಕು, ಹೆಂಗೆ ಕಷ್ಟಪಡಬೇಕು ಎಲ್ಲದನ್ನು ಅವ್ರು ತಿಳ್ಕೊಂಡು ನಿಮ್ಮನ್ನು ಅವ್ರು ಪಾಲನೆ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ, ನಿಮ್ಮ ವಿಡಿಯೋ ಕೋಪ್ರೇಷನಿಂದ ಸೊ ತುಂಬ ಜನ ಇನ್ಸ್ಪೈರ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀವಿ. ಧನ್ಯವಾದಗಳು ನಿಮಗೆ. ಓಕೆನಾ?
ಆಯ್ತು, ಓಕೆ.
ಬರ್ತೀವಿ. ತುಂಬ thanks ನನಗೆ.